ಕನ್ನಡವನ್ನ ಕನ್ನಡ ಭುವನೇಶ್ವರಿಯಾಗಿ ಮಾಡಿಬಿಟ್ರಿ.
ಈ ಸಂಸ್ಕೃತಿ ಬಗ್ಗೆ ಇವತ್ತು ಎಷ್ಟು ತಾತ್ಸಾರ, ಎಷ್ಟು ನಿರ್ದಯ ಭಾವನೆ ಇದೆ ಅಂತ ಯೋಚನೆ ಮಾಡಿ.
ಅರ್ಶಿನ ಕುಂಕುಮದ ಬಾವುಟವನ್ನ ಹಾಕಿ, ಅರಿಶಿನ ಕುಂಕುಮದಲ್ಲಿ ಆಕೆಯನ್ನ ಲೇಪಿತಳನ್ನಾಗಿ ಮಾಡ್ಬಿಟ್ಟು ಆಕೆಯನ್ನ ಕರ್ಕೊಂಡೋಗಿ ಮಂದಾಸನದ ಮೇಲೆ ಕೂರಿಸ್ಬಿಟ್ರಿ. ನಾನು ಎಲ್ಲಿ ನಿಲ್ಲಬೇಕು?
100% ಇದು ರಿಲಿಜಿಯಸ್. ನೀವು ಬರ್ತಿರಲ್ಲ, ನೀವು ವಿಗ್ರಹಾರಾಧನೆ ನಂಬಿಕೆ ಇಲ್ಲ, ಅಲ್ಲಾಹನ ಬಿಟ್ಟರೆ ಯಾರು ದೇವರು ಅಂತ ನೀವು ನಂಬಲ್ಲ.
ಮಹಿಳೆಯನ್ನ ಹೇಗೆ ತುಳಿತಾ ಇದ್ದೀರೋ, ದೌರ್ಜನ್ಯ ಮಾಡ್ತಾ ಇದ್ದೀರೋ, ಹಿಂಸೆ ಮಾಡ್ತಾ ಇದ್ದೀರೋ, ಈ ತರ ಕನ್ನಡ ಭಾಷೆ ಮೇಲೆ ಕೂಡ ನೀವುಗಳು ದೌರ್ಜನ್ಯ ಮಾಡ್ತಾ ಇದ್ದೀರಿ.
ಅವನ ಗಜ್ನಿ ಬಂದಿದ್ದ, ಗೋರಿ ಬಂದಿದ್ದ, ಅಕ್ಬರ್ ಬಂದಿದ್ದ, ಹುಮಾಯೂನ್ ಬಂದಿದ್ದ, ಬಾಬರ್ ಬಂದಿದ್ದ ಅಂತ ಹೇಳ್ಬೇಡಿ. ಬಾಬರ್ ಇಲ್ದೇ ಇರ್ಬೋದು ಹೊರತು Banu Mushtaq ಅವರಂತವ್ರು ನಮ್ಮ ಮಧ್ಯದಲ್ಲಿದ್ದಾರೆ.
ನನ್ನನ್ನು ಹೊರಗಟ್ಟಲಿಕ್ಕೆ ಎಷ್ಟು ಹುನ್ನಾರ ಬೇಕಿತ್ತ ನಿಮಗೆ?
ನಾವು ಮುಸ್ಲಿಂ ಅನ್ನೋ ಕಾರಣಕ್ಕೆ ಯಾರು ನಿಮಗಾಯಿಸಿಲ್ಲ. ಇವತ್ತು ಕೇಳ್ಕೊಳ್ಳಿ, ಅಬ್ದುಲ್ ಕಲಾಂ ಅವ್ರನ್ನ ಪ್ರೆಸಿಡೆಂಟ್ ಆಗಿ, ರಾಷ್ಟ್ರಪತಿಯಾಗಿ ಮಾಡಿದ್ದೆ ಬಿಜೆಪಿ.
ಕನ್ನಡವನ್ನ ಭಾಷೆಯಾಗಿ ಬೆಳೀಲಿಕ್ಕೆ, ಕನ್ನಡವನ್ನ ಭಾಷೆಯಾಗಿ Banu Mushtaq ಮಾತಾಡ್ಲಿಕ್ಕೆ, ಆಕೆಯ ಮನೆಯವರು ಮಾತಾಡ್ಲಿಕ್ಕೆ ನೀವು ಅವಕಾಶನೇ ಕೊಡ್ಲಿಲ್ಲ. ಕನ್ನಡವನ್ನ ಕನ್ನಡ ಭುವನೇಶ್ವರಿಯಾಗಿ ಮಾಡಿಬಿಟ್ರಿ. ಕೆಂಪು ಮತ್ತು ಹಳದಿ ಅರಿಶಿನ ಕುಂಕುಮದ ಬಾವುಟವನ್ನ ಹಾಕಿ, ಅರಿಶಿನ ಕುಂಕುಮದಲ್ಲಿ ಆಕೆಯನ್ನ ಲೇಪಿತಳನ್ನಾಗಿ ಮಾಡ್ಬಿಟ್ಟು ಆಕೆಯನ್ನ ಕರ್ಕೊಂಡು ಹೋಗಿ ಮಂದಾಸನದ ಮೇಲೆ ಕೂರಿಸ್ಬಿಟ್ರಿ. ನಾನು ಎಲ್ಲಿ ನಿಲ್ಲಬೇಕು? ನಾನು ಏನನ್ನ ನೋಡ್ಬೇಕು? ನಾನು ಹೇಗೆ ಇನ್ವಾಲ್ವ್ ಆಗ್ಬೇಕು? ನನ್ನ ಹೊರಗಟ್ಟುವಿಕೆ ಇವತ್ತಿಂದ ಅಲ್ಲ, ಯಾವತ್ತಿನಿಂದಲೋ ಆರಂಭ ಆಯಿತು, ಇವತ್ತು ಪೂರ್ಣಗೊಳ್ತಾ ಇದೆ ಅಷ್ಟೆ. ಈ ವಿಷಯಕ್ಕೆ ದಯಮಾಡಿ ನೀವುಗಳು ಆಲೋಚನೆ ಮಾಡಿ. ಯಾಕೆಂದ್ರೆ ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ. ಮಹಿಳೆಯನ್ನ ಮಂದಾಸನದ ಮೇಲೆ ಕೂರಿಸಿದ ತಕ್ಷಣ ದೇವತೆಗಳು ಸಂತುಷ್ಟರಾಗ್ತಾರೆ. ಇಲ್ಲೂ ಕೂಡ ಕನ್ನಡಮ್ಮನ್ನ ದೇವಸ್ಥಾನದಲ್ಲಿ ಕೂರಿಸಿ, ಮಂದಾಸನದ ಮೇಲೆ ಕೂರಿಸಿ ಮಹಿಳೆಯನ್ನ ಹೇಗೆ ತುಳಿತಾ ಇದ್ದೀರೋ, ದೌರ್ಜನ್ಯ ಮಾಡ್ತಾ ಇದ್ದೀರೋ, ಹಿಂಸೆ ಮಾಡ್ತಾ ಇದ್ದೀರೋ, ಈ ತರ ಕನ್ನಡ ಭಾಷೆ ಮೇಲೆ ಕೂಡ ನೀವುಗಳು ದೌರ್ಜನ್ಯ ಮಾಡ್ತಾ ಇದ್ದೀರಿ. You are answerable to me. ನನಗೆ ಉತ್ತರ ಕೊಡಬೇಕಾದಂಥ ಒಂದು ಗೋಡೆಗೆ ಒತ್ತರಿಸ್ತಾ ಇದ್ದೀನಿ ನಾನು ನಿಮಗೆ. ಉತ್ತರ ಕೊಡಿ ನನಗೆ. ಕನ್ನಡವನ್ನ ಭುವನೇಶ್ವರಿಯನ್ನಾಗಿ ಮಾಡಿ, ಕನ್ನಡದ ರಥವನ್ನು ಎಳೆದು, ಕನ್ನಡದ ಜಾತ್ರೆಯನ್ನು ಮಾಡಿ, ಕನ್ನಡದ ಪರೀಕ್ಷೆಯನ್ನು ಮಾಡಿ ಏನ್ ಮಾಡಿದ್ರಿ? ನನ್ನನ್ನು ಹೊರಗಟ್ಲಿಕ್ಕೆ ಎಷ್ಟು ಹುನ್ನಾರ ಬೇಕಿತ್ತ ನಿಮಗೆ?
ಇನ್ನು ಬಹಳ ದೀರ್ಘವಾಗಿ ನಾನು ಮಾತಾಡ್ತಾ ಹೋಗೋದು. Banu Mushtaq ಅವ್ರದ್ದು ಒಂದು ವಿಚಾರ ಹೇಳಿ ಬಯಸ್ತಾ ಮುಗಿಸ್ತೀನಿ. ಅಲ್ಲ ಬಂಧುಗಳೇ, ನಾನು ಮೊನ್ನೆ ಫಸ್ಟ್ ಸ್ಟೇಟ್ಮೆಂಟ್ ಕೊಟ್ಟೆ Banu Mushtaq ಅವರಿಗೆ, ಇದು ಹಿಂದೂ ಸಂಪ್ರದಾಯಕ್ಕೆ ಪ್ರತೀಕವಾಗಿ ಪೂರಕವಾಗಿ ನಡೆಯುವಂತಹ ಒಂದು ಉತ್ಸವ ಇದು. ನವರಾತ್ರಿ ಇದು 9 ದಿನಗಳ ಆರಾಧನೆ ನಡೆಯುತ್ತೆ. ತಾಯಿ ಚಾಮುಂಡೇಶ್ವರಿಗೆ ವಿವಿಧ ಅಲಂಕಾರವನ್ನು ಮಾಡ್ತಾರೆ. 100% ಇದು ರಿಲಿಜಿಯಸ್. ಇದು ನೀವು ಬರ್ತಿರಲ್ಲ, ನೀವು ವಿಗ್ರಹಾರಾಧನೆ ನಂಬಿಕೆ ಇಲ್ಲ, ಅಲ್ಲಾಹನ ಬಿಟ್ಟರೆ ಯಾರು ದೇವರು ಅಂತ ನೀವು ನಂಬಲ್ಲ. ಹಾಗಿರ್ಬೇಕಾದ್ರೆ ಸಿದ್ದರಾಮಯ್ಯ ಕರೆದ್ರು, ನೀವ್ ಹೆಂಗ್ ಬರ್ತೀರ ಮೇಡಮ್ ಅಂತ ಕೇಳಿದ್ರೆ, ಓ ನೀನ್ ಮುಸ್ಲಿಮನ್ನ ಕಾರಣಕ್ಕೆ ವಿರೋಧಿಸಿ ಅಂತ ಹೇಳ್ತಾರೆ. ನಾವು ಮುಸ್ಲಿಮನ್ನ ಕಾರಣಕ್ಕೆ ಯಾರನ್ನು ವಿರೋಧಿಸಿಲ್ಲ. ಇವತ್ತು ಕೇಳ್ಕೊಳ್ಳಿ, ಅಬ್ದುಲ್ ಕಲಾಂ ಅವ್ರನ್ನ ಪ್ರೆಸಿಡೆಂಟ್ ಆಗಿ ರಾಷ್ಟ್ರಪತಿಯಾಗಿ ಮಾಡಿದ್ದಿದೆ ಬಿಜೆಪಿ. ಬಿಸ್ಮಿಲ್ಲಾ ಖಾನ್ ಅವರಿಗೆ ಭಾರತ ರತ್ನ ಕೊಟ್ಟಿದ್ದು ಅಟಲ್ ಬಿಹಾರಿ ವಾಜಪೇಯಿ. ಜಾಕಿರ್ ಹುಸೇನ್ ಅವರಿಗೆ ಪದ್ಮಭೂಷಣ ಕೊಟ್ಟಿದ್ದು ಅಟಲ್ ಬಿಹಾರಿ ವಾಜಪೇಯಿ. ಇವತ್ತು ಶಿರಡಿ ಸಾಯಿಬಾಬಾಗೆ ಭಕ್ತಿಯಿಂದ ನಡ್ಕೊಳ್ಳೋದು ಸಂತ. ಇವತ್ತು ಸಂತ ಶಿಶುನಾಳ ಶರೀಫರಿಗೆ ಭಕ್ತಿಯಿಂದ ನಡ್ಕೊಳ್ಳೋದು ಇದೇ ಹಿಂದೂಗಳು. ನಾವು ಯಾವತ್ತೂ ಜಾತಿವಾದ ಮಾಡಿಲ್ಲ. ಆದ್ರೆ ಹೇಳ್ತಾರೆ, ಕನ್ನಡವನ್ನ ನೀವು ಭುವನೇಶ್ವರಿಯಾಗಿ ಮಾಡಿ ಆಕೆಗೆ ಅರಿಶಿನ ಕುಂಕುಮ ಹಾಕಿದ್ರಿ ಅಂತ ಹೇಳ್ತಾರೆ. ಈ ನೆಲ ಜಲದ ಸಂಸ್ಕೃತಿ ಅದು, ಅದಕ್ಕೋಸ್ಕರ ನಮ್ಮನ್ನು ಹೊರಗಡೆ ಇಟ್ಟಿದ್ವಿ ಅಂತ ಹೇಳ್ತಾರೆ. ಈ ಸಂಸ್ಕೃತಿ ಬಗ್ಗೆ ಇವತ್ತು ಎಷ್ಟು ತಾತ್ಸಾರ, ಎಷ್ಟು ನಿರ್ದಯ ಭಾವನೆ ಇದೆ ಅಂತ ಯೋಚನೆ ಮಾಡಿ. ಯಾವನ ಗಜ್ನಿ ಬಂದಿದ್ದ, ಗೋರಿ ಬಂದಿದ್ದ, ಅಕ್ಬರ್ ಬಂದಿದ್ದ, ಹುಮಾಯೂನ್ ಬಂದಿದ್ದ, ಬಾಬರ್ ಬಂದಿದ್ದ ಅಂತ ಹೇಳ್ಬೇಡಿ. ಬಾಬರ್ ಇಲ್ಲದೆ ಇರ್ಬೋದು, ಇವತ್ತು Banu Mushtaq ಅವರಂತವ್ರು ನಮ್ಮ ಮಧ್ಯದಲ್ಲಿ ಇದ್ದಾರೆ. ಅದಕ್ಕೋಸ್ಕರವಾಗಿ ನಾನು ಎಚ್ಚರಿಕೆ ಕೊಡ್ಲಿಕ್ಕೆ ಬಂದಿದ್ದೀನಿ ಬಂಧುಗಳೇ. ಇವತ್ತಾದ್ರೂ ಹಿಂದೂಗಳು ಜಾತಿಯನ್ನು ಬಿಟ್ಟು ಈ ಗಣೇಶೋತ್ಸವದ ಈ ಸಂದರ್ಭದಲ್ಲಿ ಈ ದೇಶನ ಉಳಿಸ್ಕೊಳ್ಳೋದಕ್ಕೋಸ್ಕರ ಜಾತಿಯನ್ನು ಬಿಟ್ಟು ಹಿಂದೂಗಳ ಒಂದಾಗಿ ಬಾಳಿ ಅಂತ ಹೇಳಿ ನಾನು ನಿಮ್ಮನ್ನು ವಿನಮ್ರವಾಗಿ ಕೇಳಿಕೊಂಡು, ಇದೆಲ್ಲ ಒಳ್ಳೆ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿದ್ರು ಇವರೆಲ್ಲ. ಅಲ್ಲಿ ಒಂದ್ ನಿಮಿಷ ಅಲ್ಲಿ ನಮ್ಮ ಹೆಣ್ಮಕ್ಳಿಗೆ ಡಿಜೆನಲ್ಲಿ ಡಾನ್ಸ್ ಮಾಡಬೇಕು ಅನ್ಸ್ತಿದೆ. ಅವ್ರಿಗೆ ಒಂದೇ ಒಂದು ಮಾತು ಹೇಳ್ತೀನಿ, ಕಾಶ್ಮೀರದಲ್ಲಿ ಹೋಗಿ ಡಿಜೆ ಡಾನ್ಸ್ ಮಾಡಕ್ಕೆ ಇಸ್ಲಾಂನಲ್ಲಿ ಸಂಗೀತನ ನಿಷಿದ್ಧ ಇದೆ, ತಿಳ್ಕೊಬಿಡಿ. ಇವತ್ತು ಡಾನ್ಸ್ ಮಾಡ್ತಾ ಇದೆ ಮಾಡ್ಬೇಕು ಅಂತಂದ್ರೆ ಇಲ್ಲಿ ಬಹುಸಂಖ್ಯಾತರ ಹಿಂದೂಗಳಾಗಿರೋ ಕಾರಣಕ್ಕೆ ಡಾನ್ಸ್ ಮಾಡ್ತಾ ಇರೋದು. ಅಲ್ಲಿ ಹೋಗಿ ಡಿಜೆ ಕುಣಿಬೇಕು ಅಂತ ಭಾವಿಸ್ತೀರಿ. ಬೇರೆ ದೇಶದಲ್ಲಿ ಹೋಗಿ ನೋಡಿ ಪರಿಸ್ಥಿತಿ ಏನಿದೆ ಅಂತ ಗೊತ್ತಾಗುತ್ತೆ. ಆದ್ರ ಕಡೆಯದಾಗಿ ನಮ್ಮ ಹೆಣ್ಮಕ್ಳಿಗೂ ಕೂಡ ಅವರಿಗೂ ಒಳ್ಳೇದಾಗ್ಲಿ. ದೇಶದ ಬಗ್ಗೆ ಬರೀ ಗಂಡಸರೇ ಚಿಂತೆ ಮಾಡೋದು, ಬಲಿದಾನ ಕೊಡೋದು ಅಂತ ಅನ್ಕೊಳ್ಬೇಡಿ. ನಿಮಗೂ ಶಕ್ತಿ ಇದೆ, ನೀವು ದೇಶ ಕಟ್ಟೋ ಕಾರ್ಯದಲ್ಲಿ ಭಾಗಿಯಾಗಿ ಅಂತ ಹೇಳ್ಕೊಳ್ತಾ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ ಭೋಜರಾಜ್ ಅವರಿಗೆ, ಸುರೇಶಣ್ಣ ಅವರಿಗೆ ಹಾಗೂ ಇಲ್ಲಿ ನಡೆದಿರುವಂತಹ ಎಲ್ಲ ನಮ್ಮ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ನನ್ನನ್ನು ವಂದಿಸಿ, ನನ್ನ ವಂದನೆಗಳನ್ನು ತಿಳಿಸಿ, ಪೊಲೀಸ್ ಇಲಾಖೆಯವರು ಕೂಡ ಒಳ್ಳೆ ವ್ಯವಸ್ಥೆಯನ್ನು ಮಾಡಿದರೆ ನಿಮಗೂ ಕೂಡ ವಂದಿಸಿ, ಪೊಲೀಸ್ ಇಲಾಖೆಯವರು 2028ರಲ್ಲಿ ನಿಮಗೆ ಬಾಜಾ ಭಜಂತ್ರಿಯೊಂದಿಗೆ ಈ ಮೆರವಣಿಗೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ.
ಅದಕ್ಕಿಂತ ಮೊದಲು ಹಿಂದೂಗಳಾಗಿ ಒಂದಾಗಿ ಓಟ್ ಹಾಕಿ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.